ಪ್ರಿಯ ವೀಕ್ಷಕರೇ, Alemari manasu motivation kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಯಲಿಯೂರು ಗ್ರಾಮದ YK Kumar ಎಂಬ ರೈತರಿಗೆ ಸೇರಿರ್ತಕ್ಕಂಥ ತೋಟ ಇದು.
ಇರ್ಲಿ ಇರ್ಲಿ ಬಿಡಿ, ಇರ್ಲಿ ತೆಗ್ದು.
ಇಲ್ಲಿ ಕಾಣ್ತಾ ಇದ್ದಾರಲ್ಲ, ಇವರು ತೋಟದ ಕೆಲಸದ ಉಸ್ತುವಾರಿಗಳನ್ನು ನೋಡಿಕೊಳ್ಳುವಂಥವ್ರು ಇವರು. ಗೆಳೆಯರೇ, ಈಗ ನೀವು ಚಿತ್ರದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಇದು ಫಾರ್ಮ್ ಹೌಸ್, ತೋಟದ ಮನೆ. ಇಲ್ಲಿ ಊಟ ಉಪಚಾರಕ್ಕೆ ಕೆಲಸದವ್ರಿಗೆ ಒಂದು ವ್ಯವಸ್ಥೆಗಳಿಗೆ ಮಾಡ್ಕೊಂಡಿರ್ತಕ್ಕಂಥ ಪ್ರಾವಿಷನ್ನು, ಒಂದು ರೆಸ್ಟ್ ರೂಮು, ಇನ್ನೊಂದು ಸ್ಟಾಕ್ ರೂಮು, ಇನ್ನೊಂದು ಫರ್ಟಿಲೈಸರ್ ರೂಮು, ಪೆಸ್ಟಿಸೈಡ್ಸ್ ರೂಮು, ಈ ಥರ ಮಾಡ್ಕೊಂಡಿದ್ದಾರೆ. ಇದು ಒಟ್ಟು 8 ಚಿಲ್ಲರೆ ಎಕರೆಯಲ್ಲಿರ್ತಕ್ಕಂಥ ತೆಂಗಿನ ತೋಟ. ಈ ತೆಂಗಿನ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಮಧ್ಯ ಮಧ್ಯ ಸಾಲುಗಳಲ್ಲಿ ಬಟರ್ ಫ್ರೂಟ್, ಈಗ ನೀವು ಕಾಣ್ತಾ ಇರ್ತಕ್ಕಂಥದ್ದು ಬಟರ್ ಫ್ರೂಟ್ ಗಿಡ, ಸೀಬೆ ಗಿಡಗಳು, ನಿಂಬೆ, ಹಲಸು, ಮಾವು ಹೀಗೆ ಮಧ್ಯ ಮಧ್ಯದಲ್ಲಿ ಹಾಕೊಂಡಿದ್ದಾರೆ. ಈಗ ನೋಡಿ, ಈಗ ನೀವು ಕಾಣ್ತಾ ಇರ್ತಕ್ಕಂಥದ್ದು 8 ಚಿಲ್ಲರೆ ಎಕರೆಯಲ್ಲಿ ಹರಡಿರ್ತಕ್ಕಂಥ ತೆಂಗಿನ ಮರಗಳ ಸಾಲುಗಳನ್ನ ನೋಡ್ತೀರಿ. ಈ ತೆಂಗಿನ ಮರಗಳಿಗೆ ಆಯಸ್ಸು ಎಷ್ಟಾಗಿದೆ ಅಂದರೆ 2 ವರ್ಷದ 8 ತಿಂಗಳು ಸ್ನೇಹಿತರೆ. ಈಗ ನೋಡಿ, ಇದು ಈ ತೋಟದ ಮಗ್ಗಲದ ಪ್ರದೇಶ. ಇದು ಈ ಚಿತ್ರವನ್ನ, ಈ ವಿಡಿಯೋನ ಯಾತಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಈ ತೋಟ ಆಗೋಕ್ಕೂ ಮುಂಚೆ ಈಗ 3 ವರ್ಷದ ಹಿಂದೆ, 3 ವರ್ಷ, ಸುಮಾರು 3 ವರ್ಷದ ಹಿಂದೆ ಈ ತರ ಇತ್ತು ಪ್ರದೇಶ, ಖಾಲಿ ಜಾಗ. ಆ ಖಾಲಿ ಜಾಗವನ್ನ 3 ವರ್ಷದಿಂದ ಇವರು ಈ ರೀತಿ ಮಾಡ್ಕೊಂಡಿದ್ದಾರೆ, ಈ ತರ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ, ಈ ತರ ಅಭಿವೃದ್ಧಿ ಪಡಿಸಿದ್ದಾರೆ ತೋಟವನ್ನಾಗಿ. 3 ವರ್ಷದಿಂದ ಅಭಿವೃದ್ಧಿ ಪಡಿಸಿದ್ದು ಅಂದ್ರೆ ಅದು ಮಾಡಿದ ಒಂದ್ 2-3 ತಿಂಗಳಲ್ಲೇ ಅವರು ತೆಂಗಿನ ಸಸಿಗಳನ್ನ ತಂದು KR ಪೇಟೆಯಿಂದ ತೆಂಗಿನ ಸಸಿಗಳನ್ನ ತಂದು ನೆಟ್ಟರು. ಈಗ ಅದಕ್ಕೆ ಪ್ರತಿ ತೆಂಗಿನ ಸಸಿಗೂ ಆಯಸ್ಸು 2 ವರ್ಷ 8 ತಿಂಗಳಾಗಿದೆ.
ಈ ಒಟ್ಟು ತೆಂಗಿನ ಸಸಿಗಳಲ್ಲಿ ಇರ್ತಕ್ಕಂಥದ್ದು 8.5 ಎಕರೆ ಪ್ರದೇಶದಲ್ಲಿ ಹರಡಿರ್ತಕ್ಕಂಥದ್ದು 390 ಚಿಲ್ಲರೆ ತೆಂಗಿನ ಮರಗಳಿದ್ದಾವೆ. ಒಂದೊಂದು ಮರಕ್ಕೂ ಡಿಸ್ಟೆನ್ಸು ಎಷ್ಟಿಟ್ಕೊಂಡಿದ್ದಾರೆ ಅಂತ ಹೇಳಿದರೆ ಎರಡೂ ದಿಕ್ಕಿನಿಂದಲೂ 35 ಅಡಿ 35 ಅಡಿ ಬಹಳ ಅಗಲವಾದ ವಿಸ್ತಾರವಾದ ಅಂತರ್ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಈ ಅಂತರ್ವಿಸ್ತೀರ್ಣ ಜಾಸ್ತಿ ಇರೋದ್ರಿಂದಲೋ ಏನೋ ಇದು ತುಂಬ ಚೆನ್ನಾಗಿ ಫಲವತ್ತಾಗಿ ಬಂದಿದೆ ಸ್ನೇಹಿತರೆ. ಇದನ್ನು ನೋಡಿದ್ರೆ ಯಾರೂ ಕೂಡ 2 ವರ್ಷ 8 ತಿಂಗಳಾಗಿದೆ ಅಂತ ಯಾರಿಗೂ ಅನಿಸೋದೇ ಇಲ್ಲ, ಅಷ್ಟು ಫಲವತ್ತಾಗಿ ಬಂದಿದೆ. ನೋಡಿ ಈ ಬುಡ ನೋಡಿ, ಬುಡಗಳು ನೋಡಿ ಎಷ್ಟು ದಪ್ಪವಾಗಿ ಗುಂಬ ಗುಂಬ ತಿರುಗ್ದಂಗೆ ಬಂದಿದೆ. ಈ ಥರ ಗುಂಬ ತಿರುಗ್ದಂಗೆ ಬರಬೇಕು ತೆಂಗು ಯಾವಾಗ್ಲೂ ಬುಡದಲ್ಲೇ ಈ ರೀತಿ ಗುಂಬ ತಿರುಗ್ದಂಗೆ ಬರಬೇಕು. ಈಗ ನೋಡಿ ಮಧ್ಯದಲ್ಲಿ ನೀವು ಕಾಣ್ತಾ ಇದ್ದೀರ ನೋಡಿ ಈ ಸಾಲುಗಳು, ಇವು ಬಟರ್ ಫ್ರೂಟ್ ಸಾಲುಗಳು ಮತ್ತು ಸೀಬೆ ಸಾಲುಗಳು. ಮಧ್ಯದಲ್ಲಿ ತೆಂಗಿನ ಸಾಲುಗಳ ಮಧ್ಯ ಮಧ್ಯೆ ಬರ್ತಕ್ಕಂಥದ್ದು ಬಟರ್ ಫ್ರೂಟ್ ಸಾಲುಗಳು ಮತ್ತು ಸೀಬೆ ಸಾಲುಗಳು ಈ ರೀತಿ ಮಧ್ಯ ಬಿಟ್ಕೊಂಡಿದ್ದಾರೆ ಸ್ನೇಹಿತರೆ. ಈಗ ನೀವು ಕಾಣ್ತಾ ಇರ್ತಕ್ಕಂಥದ್ದು ನೀರು ಬೋರ್ವೆಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಫಿಲ್ಟರ್ ಆಗಿ ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗಿ ಡ್ರಿಪ್ ಮೂಲಕ ಎಲ್ಲ ಕಡೆ ಹರಡ್ತದೆ ಸ್ನೇಹಿತರೆ. ಬೋರು ಎಲ್ಲಿ ತೆಗ್ಸಿದ್ದಾರೆ ಅಂತ ಹೇಳಿದರೆ ಇವರು ಈ ಜಾಗದಲ್ಲಿ ನೀರು ಸಿಗೋದು ಭಾಳ ದುಸ್ತರ ಇತ್ತು. ಅದಕ್ಕೋಸ್ಕರ ಇವರು ಇವ್ರದೇ ಆದ ಇನ್ನೊಂದು ತೋಟ ಸುಮಾರು ಒಂದು 3/4 ಕಿಲೋಮೀಟ್ರ್ ದೂರದಲ್ಲಿದೆ, 3/4 ಕಿಲೋಮೀಟ್ರ್ 1 ಕಿಲೋಮೀಟ್ರ್ ದೂರದಲ್ಲಿದೆ. ಅಲ್ಲಿ ಬೋರ್ ತೆಗ್ಸಿ ಅಲ್ಲಿಂದ ಪೈಪ್ಗಳನ್ನ ಅದ್ದುಕೊಂಡು ಬಂದು ನೀರು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇಲ್ಲಿಂದ ಫಿಲ್ಟರ್ ಆಗಿ ಎಲ್ಲ ಡ್ರಿಪ್ಪಲ್ಲಿ ಹೋಗ್ತದೆ ಸ್ನೇಹಿತರೆ. ಕೆಲವು ಗರಿಗಳೆಲ್ಲ ಒಣಗ್ದಂಗೆ ಆಗಿದೆ ತೆಂಗಿನ ಸಸಿಗಳದ್ದು. ಯಾತಕ್ಕೆ ಅಂತ ಹೇಳಿದ್ರೆ ಈ ಬೇಸಿಗೆ ಈ ಸರಿ ತುಂಬ ಇದೆ, ಜೊತೆಗೆ ಸ್ವಲ್ಪ ನೀರಿನ ವ್ಯವಸ್ಥೆ ಕೂಡ ಸ್ವಲ್ಪ ಕಡಿಮೆ ಇದೆ, ಅದರಿಂದ ಈ ರೀತಿ ಆಗಿದೆ. ಆಮೇಲೆ ಸ್ನೇಹಿತರೆ ನೋಡಿ, ಈ ಬೌಂಡ್ರಿಲೆಲ್ಲ ಒಂದು ಕೆಲಸ ಮಾಡಿದ್ದಾರೆ, ಬಹಳ ಉತ್ತಮವಾದ ಕೆಲಸ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ ಫೆನ್ಸಿಂಗ್ ಟೈಪ್ ನೋಡಿ, ಇಲ್ಲೆಲ್ಲ ಕಾಡು ಮರಗಳನ್ನ ಹಾಕೊಂಡಿದ್ದಾರೆ. ಮಹಾಗನಿ, ಮಹಾಗನಿ ಹಾಕೊಂಡಿದ್ದಾರೆ, ತೇಗ ಹಾಕೊಂಡಿದ್ದಾರೆ, ಗಂಧ ಹಾಕಿದ್ದಾರೆ, ಸಿಲ್ವರ್ ವಾಕ್ ಹಾಕೊಂಡಿದ್ದಾರೆ. ಹೀಗೆ ಬಾರ್ಡರ್ನಲ್ಲೆಲ್ಲ ಈ ರೀತಿ ಹಾಕೊಂಡಿದ್ದಾರೆ. ಸ್ನೇಹಿತರೆ ನೋಡಿ, ಇಲ್ಲಿ ಪೂಜೆ ಮಾಡಿದ್ದಾರೆ ಮೊನ್ನೆ, ಒಂದು ವಾರದಿಂದ ಪೂಜೆ ಮಾಡಿದ್ದಾರೆ. ಇದು ನೋಡಿ, ಇದು ಒಂಬಾಳೆ ಬಿಟ್ಟಿರ್ತಕ್ಕಂಥದ್ದು, ಇದು ಒಂಬಾಳೆ ಬಿಟ್ಟಿರ್ತಕ್ಕಂಥದ್ದು. ಸ್ನೇಹಿತರೆ ಇಲ್ಲಿ ನೋಡಿ, ಚಿತ್ರದಲ್ಲಿ ಕಾಣ್ತಾ ಇದ್ದೀರಿ ಸ್ಪಷ್ಟವಾಗಿ, ಇದು ಒಂಬಾಳೆ ಅಂದ್ರೆ ಫಲ ಶುರುವಾಗಿರೋದು 2 ವರ್ಷ 8 ತಿಂಗಳಿಗೆ. ಸ್ನೇಹಿತರೆ ಇದು ಬಹಳ ಅಚ್ಚರಿ. 4 ದಿಕ್ಕಿಗೂ 4 ಒಂಬಾಳೆ ಬಿಟ್ಟಿದೆ. 1 2 3 4 ಅಂತ ಹೇಳಿ 4 ದಿಕ್ಕಿಗೂ ನೋಡಿ, ಇಲ್ಲೊಂದಿದೆ, ಆ ಕಡೆ ಒಂದು, ಆ ಕಡೆ ದಿಕ್ಕಿಗೊಂದು, ಈ ಕಡೆ ದಿಕ್ಕಿಗೊಂದು, ಒಟ್ಟು 4 ಒಂಬಾಳೆನ ಬಿಟ್ಟಿದೆ, ಫಲ ಕಚ್ಚಿದೆ. ನೋಡಿ ಎಂಥ ಅಚ್ಚರಿ, 2 ವರ್ಷ 8 ತಿಂಗಳಿಗೆ ಬಂದಿದೆ ಫಲ ಅಂತ ಹೇಳಿದ್ರೆ, ಅಂದರೆ ಒಂಬಾಳೆ ಕಚ್ತಾ ಇದೆ ಅಂತ ಹೇಳಿದ್ರೆ ಅದು ಸುಲಭವಾದ ಮಾತಲ್ಲ. ಯಾವ ರೀತಿ ಪೋಷಣೆ ಮಾಡಿರೋ
ಹ್ಞೂ
1 ವರ್ಷ 8 ತಿಂಗಳು.
ಹ್ಞೂ
ಸಾಮಾನ್ಯವಾಗಿ ರೈತರು ತಂದು ಸಸಿ ನೆಟ್ಟ ಮೇಲೆ ಎಷ್ಟು ವರ್ಷಕ್ಕೆ ಫಲ ಬಿಡ್ತವೆ ಅಲ್ಲಿ ಎಲ್ಲ ರೈತರಿಗೆಲ್ಲ?
ಹ್ಞೂ ಸರ್, ಈ 6 ವರ್ಷ 5 ವರ್ಷ ಹಿಂಗೆ ಬಿಡ್ತದೆ.
ಹಾಂ, ಈಗ ನೀವು ನೆಟ್ಟು ಎಷ್ಟು ವರ್ಷ ಆಯ್ತು?
ಇದೇನು ಈಗ ಇಲ್ಲ. ಅದೇ ನಾವು 2 ವರ್ಷ 8 ತಿಂಗಳು
2 ವರ್ಷ 8 ತಿಂಗಳಿಗೆ. ಬೇರೆಯವ್ರದ್ದೆಲ್ಲ 5 ವರ್ಷ 6 ವರ್ಷ ಆದ್ಮೇಲೆ ನಿಮ್
ನಾವು ವ್ಯವಸಾಯ ಹಂಗೆ ಮಾಡಿದ್ದೀವಿ ಸರ್.
ಹಾಂ, ಆಮೇಲೆ ಸಸಿ ಜಾತಿ ಮೇಲೆ ಹೋಗ್ಬೋದು ಅನ್ಸುತ್ತಲ್ವ, ಬಿತ್ತನೆ ತಳಿ ಮೇಲೆ ಹೋಗುತ್ತೆ.
ಹೌದು ಹೌದು ಸರ್, ಬಿತ್ತನೆ ಮೇಲೆ ತಳಿ ಮೇಲೆ ಹೋಗುತ್ತೆ.
ಜೊತೆಗೆ ನೀವು ಯಾವ ರೀತಿ ಫಲವತ್ತಾಗಿ ಬೆಳೆಸಿದಿರಿ, ಪೋಷಣೆ ಮಾಡಿದಿರಿ, ಅದ್ರ ಮೇಲೆ ಹೋಗುತ್ತೆ.
ಹಾಂ, ಅದ್ರ ಮೇಲೆ ಹೋಗುತ್ತೆ ಸರ್.
ಆದರೆ ಇಲ್ಲಿ ಎಷ್ಟು ಒಟ್ಟು ಎಷ್ಟು ಎಕರೆ ಜಮೀನಿದೆ ಸರ್ ನಿಮ್ಮದು?
ಸರ್ ಇಲ್ಲಿ 8 ಎಕರೆ 20 ಗುಂಟೆ.
8 ಎಕರೆ 20 ಗುಂಟೆ. 8 ಎಕರೆ 20 ಗುಂಟೆಯಲ್ಲಿ ಎಷ್ಟು ಸಸಿಗಳನ್ನ ನೆಟ್ಟಿದ್ದೀರಿ ಸರ್?
ಇಲ್ಲಿ ಒಂದು 360 ಇದೆ ಸರ್.
360. 360ರಲ್ಲೂ ಎಲ್ಲ ಮರಗಳು ಸಸಿ ಇದು ಫಲ ಬಿಟ್ಟಿದ್ದಾವೆ ಸರ್? ಒಂಬಳೆ ಬಂದಿದೆಯಾ?
ಇಲ್ಲ ಸರ್, ಇಲ್ಲ ಇಲ್ಲ, ಇದೊಂದೇ ಸರ್ ಈಗ ಬಂದಿರೋದು, ಇದೊಂದೇ.
ಇದು ಒಂದೇ. ಹಾಗಿದ್ರೆ ಬೇರೆವೆಲ್ಲ ಇನ್ನು ಸದ್ಯದಲ್ಲಿ ಬರ್ತವೆ ಅಂತ ಆಯ್ತು.
ಬರ್ತವೆ ಸರ್, ಬರ್ತವೆ.
ಅಂದ್ರೆ ಏನ್ ಮ್ಯಾಜಿಕ್ ಮಾಡಿದಿರಿ ಸರ್ ನೀವಿಲ್ಲಿ?
ಏನಿಲ್ಲ, ಅಗತ್ಯ ಮಾಡ್ತಾ ಇರೋದು ಕಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಎರೆ ಗೊಬ್ಬರ ಹಿಂಗೆ ಹಾಕೊ ಬಂದಿದ್ದೀವಿ ಸರ್.
ಹಾಂ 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 ನೀವು ಜಾಸ್ತಿ ಆರ್ಗ್ಯಾನಿಕ್ ಮೆನ್ಯೂರ್ನೇ ಕೊಡೋದು.
ಕೊಡೋದು ಸರ್.
ಹಾಂ, ಸರಿ ಸರಿ. ಒಟ್ಟಿನಲ್ಲಿ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಎಲ್ಲದರಲ್ಲೂ ಈ ಒಂಬಳೆಗಳು ಕಾಣಿಸ್ಕೊಳುತ್ತೆ.
ಒಂಬಳೆ ಕಡಿತೇವೆ ಸರ್, ಕಾಣಿಸ್ಕೊಳ್ತೇವೆ ಸರ್.
ಹಾಂ ಸರಿ. ಈ ಥರ ಎಲ್ಲೋ ನಾವಂತೂ ನೋಡಿಲ್ಲ, ನೀವೆಲ್ಲರೂ ನೋಡಿದಿರ ನಿಮ್ಮ ಅನುಭವದಲ್ಲಿ?
ನಾವು ನೋಡಿಲ್ಲ ಸರ್, ಎಲ್ಲ ನಮಗೆ ಆಶ್ಚರ್ಯ.
ಈಗ ನೀವು ನೆಟ್ಟು 2 ವರ್ಷ 8 ತಿಂಗಳು ಅಂತೀರಿ.
ಹ್ಞೂ,
ಸಾಮಾನ್ಯವಾಗಿ ರೈತರು ನೆಟ್ಟು 5 ವರ್ಷ 6 ವರ್ಷ ಆಗುತ್ತೆ.
6 ವರ್ಷ ಆಗುತ್ತೆ ಸರ್.
ಕೊನೆ ಪಕ್ಷ 5 ವರ್ಷನಾದ್ರು ಬೇಕೇ ಬೇಕು.
ಬೇಕೇ ಬೇಕು.
2 ವರ್ಷ 8 ತಿಂಗಳು ಅಂದರೆ ಇದೊಂದು ರೀತಿ ಮ್ಯಾಜಿಕ್ ಅನಿಸುತ್ತೆ, ಅದ್ಭುತನೇ ಇದು ಒಂಥರ.
ಮ್ಯಾಜಿಕ್ ಮ್ಯಾಜಿಕ್.
ಇದೊಂಥರ ಕುತೂಹಲನೇ ಸರ್, ವಿಸ್ಮಯ ಅಂತ ಹೇಳ್ಬೋದು.
ಹ್ಞೂ
ತುಂಬ ಚೆನ್ನಾಗಿ ಬೆಳೆದಿದ್ದೀರಿ. ಸರಿ ಸರ್, ಈಗ ಒಟ್ಟು ಈ ಒಂಬಳೆ ಬಂದು ಕಡದ್ಮೇಲೆ ನೀವೇನಾದ್ರು ಇದಕ್ಕೆ ಪೂಜೆ ಸಂಪ್ರದಾಯ ಏನೋ ಇಟ್ಕೊಂಡಿದ್ರಾ?
ಹ್ಞೂ ಹಾಂ ಹೌದು ಸರ್, ಪೂಜೆ ಮಾಡಿದ್ದೀವಿ.
ಪೂಜೆ ಮಾಡಿದಿರಿ. ಇದು ಒಳ್ಳೇದಾಗ್ಲಿ ಸರ್ ನಿಮಗೆ.
ಹ್ಞೂ, ಆಯ್ತು ಸರ್, ಆಯ್ತು, thank you.
ಹಾಂ, Kamadhenu ಕಲ್ಪವೃಕ್ಷ ಒಳ್ಳೇದು ಮಾಡ್ತಾನೆ ಬಿಡಿ ಸರ್.
ಹ್ಞೂ, ಸರಿ, thank you.
ನೋಡಿದ್ರ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿ ಬೆಳೆದಿದ್ದಾರೆ.
ಪೋಷಕಾಂಶಗಳನ್ನ ಯಾವ ರೀತಿ ನಿರ್ವಹಣೆ ಮಾಡಿರಬೇಕು, ಎಷ್ಟು ಮುತುವರ್ಜಿಯಿಂದ ನೋಡಿರಬೇಕು, ಮತ್ತು ಇದಕ್ಕೆಲ್ಲ ಮುಖ್ಯವಾಗಿ ತಳಿನೂ ಕೂಡ ಕಾರಣವಾಗುತ್ತೆ, ನಿರ್ವಹಣೆನೂ ಕಾರಣವಾಗುತ್ತೆ. ಭಾಳ ಇದು ಅಚ್ಚರಿ ಒಳಗೆ ಅಚ್ಚರಿ, ವಿಸ್ಮಯ ಅಂತಲೇ ಹೇಳ್ಬೋದು. ಬಹಳ ಅಪರೂಪದಲ್ಲಿ ಅಪರೂಪವಾಗಿರ್ತಕ್ಕಂಥದ್ದು. ಈಗ ನಾವು ಭೇಟಿಯಾಗಿದ್ದಂಥದ್ದು ಕುಮಾರ್ ಮೂಲ ತೋಟದ ಮಾಲೀಕರಿದ್ದಾರಲ್ಲ, ಅವ್ರ ಬ್ರದರ್ ಅವರು ಹೇಮಂತ್ ಕುಮಾರ್ ಅಂತೇಳಿ. ಅವರು YK Kumar ಅವರು ಕಾರಣ ನಿಮಿತ್ತ ಅವರು ಹೊರಗಡೆ ಹೋಗಿದ್ದಾರೆ ಬೆಂಗಳೂರಿಗೆ, ಅದರಿಂದ ಅವರು ಸಿಗಲಿಲ್ಲ. ಮತ್ತೊಂದು ಸರಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ನಿಮಗೆ YK Kumar ಅವರ ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಸಂಪರ್ಕ ಇಷ್ಟವಿದ್ದವ್ರು ಮಾಡ್ಬೋದು. ಯಾಕೆಂದರೆ ನಾವು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು ಅಂತ ಏನಲ್ಲ, ನೀವು ಹೋಗಿ ಪರಿಶೀಲನೆ ಮಾಡ್ಬೋದು. ಆವಾಗ ನಿಮಗೆ ಅದು ಬಂದಿರತಕ್ಕಂಥದ್ದು ಅದರ ಇದು ಎಲ್ಲ ಸತ್ಯಾಂಶಗಳೆಲ್ಲ ನಿಮಗೆ ಮನವರಿಕೆ ಆಗ್ತದೆ ಸ್ನೇಹಿತರೆ. ಇಷ್ಟನ್ನು ಹೇಳಿ ಇವತ್ತಿನ ಸಂಚಿಕೆನೇ ಮುಗಿಸ್ತೀನಿ ಸ್ನೇಹಿತರೆ. ಇದು ಹೊಸ ಚಾನಲ್ ಆಗಿರೋದ್ರಿಂದ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಅಗತ್ಯ ಇರೋದ್ರಿಂದ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಂಡು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ good bye, take care, love you all. ನಮಸ್ಕಾರ.